ಮೊದಲನೇದಾಗಿ ನಮ್ಮ ಹೆಲ್ತ್ ಡಿಪಾರ್ಟ್ಮೆಂಟಿಂದ ಈ ವಿಷಯ ಬಗ್ಗೆ ಒಂದು ಸಿಸ್ಟಮೆಟಿಕ್ ಆಗಿ ಇನ್ಫಾರ್ಮೇಷನ್ ರೆಗ್ಯುಲರ್ಲಿ ಕಲೆಕ್ಟ್ ಮಾಡುವಂಥ ಯಾವ ಸಿಸ್ಟಮ್ ಇಲ್ಲ, ಮೆಕ್ಯಾನಿಸಮ್ ಇಲ್ಲ. ಸೊ ನಮಗೆ ಇದು ನಿಖರವಾಗಿ ಈ ತಿಂಗಳು ಹೆಚ್ಚಾಗಿದೆ, ಕಳೆದ ತಿಂಗಳಕ್ಕಿಂತ ಸರಾಸರಿಗಿಂತ ಹೆಚ್ಚಾಗಿದೆ ಅದು ಹೇಳೋಕ್ಕೆ ಆಗಲ್ಲ. ಒಂದು ಕೆಲವೇ ಕೆಲವು ಡಿಸೀಸ್ ಬಗ್ಗೆ ಸ್ಪೆಸಿಫಿಕ್ಲಿ ಯಾವಾಗ ಕೋವಿಡ್ ಸಂಬಂಧಪಟ್ಟಂಥ ಅಲ್ಲಿಗೆ ಮಾತ್ರ ಏನು ಡೆತ್ ಆದರೆ ಅದನ್ನು ಕಡ್ಡಾಯವಾಗಿ ರಿಪೋರ್ಟ್ ಮಾಡಬೇಕು ಅಂತ ಇರುತ್ತೆ. ಈ ಥರದ್ದು ಈ Heart Attack, ಹಾರ್ಟ್ ರಿಲೇಟೆಡ್ ಇಶ್ಯೂಸಿಂದ ಡೆತ್ ಆಗಿರೋದ್ರ ಬಗ್ಗೆ ಆ ಥರ ಇಲ್ಲ. ಮುಂದೆ ದಿನಗಳಲ್ಲಿ ಒಂದು ರಾಜ್ಯದಲ್ಲಿ, ದೇಶದಲ್ಲಿ ಡೆವಲಪ್ ಆಗಬೇಕು, ಪ್ರತಿಯೊಂದು ಡೆತ್ ಬಗ್ಗೆ medical certification of cause of death ಅಂತ ಆಗಬೇಕು. ಬಟ್ ಅದು ಇನ್ನೂ ಅದು ಸಮರ್ಪಕವಾಗಿ ಚಾಲನೆಯಲ್ಲಿ ಇಲ್ಲ. ಸೊ ಮೊದಲನೇದಾಗಿ ಇದು ಡೆತ್ಸ್ ಹೆಚ್ಚಾಗಿವೆ ಏಕಾಏಕಿ ಅದನ್ನು ಹೇಳೋಕ್ಕೆ ಆಗಲ್ಲ. ಎರಡನೇದಾಗಿ ಈಗ ಈ ವಿಷಯ ಬಂತು, ನಮ್ಮ ಮಾಹಿತಿ ಪ್ರಕಾರ ನಮ್ಮಲ್ಲಿ ಯಾವ ಕಲೆಕ್ಟ್ ಮಾಡಿದ್ದು ಡೇಟಾ ಪ್ರಕಾರ ಇಲ್ಲ, ಮೀಡಿಯಾಯಿಂದ ಇದನ್ನು ನಮಗೆ ಬಂದಿರೋದು. ಎಸ್, ನಮ್ಮವರು ಅದನ್ನು ವೆರಿಫೈ ಮಾಡಿದ್ದಾರೆ ಒಂದು ಸುಮಾರು ಹದಿನೈದು ದಿವಸ ಹಿಂದೆ ವರದಿಗಳು ಬಂದಾಗ. ಆವಾಗ ಈಗ ಪ್ರಿಲಿಮಿನರಿ ಮಾಹಿತಿ ಪ್ರಕಾರ ನಾನು ನಮ್ಮ ಅಧಿಕಾರಿಗಳಿಂದ ಏನು ವರದಿ ಪಡ್ಕೊಂಡೆ ಅದರ ಪ್ರಕಾರ ಹಾಸನದಲ್ಲಿ ಅಲ್ಲಿ ಡಿ ಸಿ ಅಧ್ಯಕ್ಷತೆಯಲ್ಲಿ ಇದು ವರದಿ ಬಂದ ನಂತರ ಒಂದು ಮೀಟಿಂಗ್ ಆಗಿತ್ತು. ಅಲ್ಲಿ Hassan Institute of Medical Science ಅವರನ್ನು ಕೂಡ ಸೇರಿಸಿ ಅವರು ಒಂದು ತಂಡ ಮಾಡಿದರು. ಆ ತಂಡ ಅವರು ಅವರ ಮಟ್ಟಲ್ಲಿ ಅವರ ಮಟ್ಟಕ್ಕೆ ಸ್ವಲ್ಪ ಎಕ್ಸಾಮಿನೇಷನ್ ಮಾಡಿ ಏನು ನಮಗೆ ಮಾಹಿತಿ ಕೊಟ್ಟಿದ್ದಾರೆ. ಅದು ರೈಟಿಂಗಲ್ಲಿ ಇನ್ನೂ ಬರಬೇಕಾಗಿದೆ. ಆದರೆ ಅವರಿಂದ ಓರಲಿ ನಾವು ಮಾಹಿತಿ ಪಡ್ಕೊಂಡಿದ್ದು ಪ್ರಕಾರ ಈ ಹದಿನೆಂಟು ಡೆತ್ತಲ್ಲಿ ಒಂಬತ್ತು ಡೆತ್ ಐವತ್ತು ವರ್ಷ ಐವತ್ತೈದು ವರ್ಷ ಮೇಲೆ ಇರುವುದು, ಮತ್ತು ಅದರಲ್ಲಿ ಸುಮಾರು ಅವರಿಗೆ ಸುಮಾರು ಜನರಿಗೆ ಬೇರೆ ಬೇರೆ ಕೋಮಾರ್ಬಿಡಿಟೀಸ್ ಕಾಯಿಲೆಗಳು ಇತ್ತು. ಕೆಲವು ಕೇಸ್ಗಳಲ್ಲಿ ಹಾರ್ಟಿಗೆ ಓಪನ್ ಹಾರ್ಟ್ ಸರ್ಜರಿನೇ ಆಗಿತ್ತು. ಆದರೆ ಈ ಹದಿನೆಂಟಲ್ಲಿ ಇದು ಈ ಅವಧಿದು ಏನು ಹೇಳ್ತಾರೆ ಒಂಬತ್ತು ಡೆತ್, ಅದರಲ್ಲಿ ಐದು ಪ್ರಕರಣಗಳು, ನಾಲ್ಕು ಅಥವಾ ಐದು ಪ್ರಕರಣಗಳು ಟ್ವೆಂಟೀಸಲ್ಲಿ ಇದ್ದರು ಆ ಡೆತ್ ಆದವರು, ಇನ್ನು ನಾಲ್ಕು ಪ್ರಕರಣ ಥರ್ಟೀಸಲ್ಲಿ ಇದ್ದರು. ಈ ಟ್ವೆಂಟೀಸ್ನಲ್ಲಿ ಯಾರಿದ್ದರು ಅದರಲ್ಲಿ ಒಂದು ಡೆತ್ ಹಾಸನಲ್ಲಿ ಆಯಿತು, ಇನ್ನು ಮೂರು ಡೆತ್ ಆಗಿರೋದು ಬ್ಯಾಂಗ್ಳೂರಿನಲ್ಲಿ, ಆದರೆ ಅವರು ಮೂಲತಃ ಹಾಸನದವರು ಇದ್ದಾರೆ ಅಂತ ನಮಗೆ ಹೇಳ್ತಾರೆ. ಇದನ್ನು ಕರೆಕ್ಟ್ ನಮಗೆ ರೈಟಿಂಗಲ್ಲಿ ವರದಿ ಬರಬೇಕು, ಆದರೆ ಪ್ರಿಲಿಮಿನರಿ ಕಲೆಕ್ಟ್ ಮಾಡಿದ್ದು ಮಾಹಿತಿ ಪ್ರಕಾರ. ಸೊ ಅಲ್ಲೇ ಆಗಿದೆ ಅಂತ ಎಲ್ಲ ಡೆತ್ ಅದನ್ನು ಕೂಡ ಹೇಳೋಕ್ಕೆ ಆಗಲ್ಲ.
ಮತ್ತು ಉಳಿಕೆ ಮತ್ತು ಈಗ ಈ ಒಂದು ಡೆತ್ ಏನು ಟ್ವೆಂಟೀಸ್ನಲ್ಲಿ ಆಯಿತು ಹಾಸನದವ್ರದ್ದು, ಅದನ್ನು ಚೆಕ್ ಮಾಡುವಾಗ ಅವರು ಒಬ್ಬರು ಲೇಡಿಯವರು, ಅವರಿಗೆ ಟೈಪ್ ಒನ್ ಡಯಾಬಿಟೀಸ್ ಇತ್ತು, ಅದು ಚೈಲ್ಡ್ಹುಡ್ಡಿಂದ ಏನಾಗುತ್ತೆ. ಅದರ ನಂತರ ಅವರಿಗೆ C K D, chronic kidney disease ಆಗಿತ್ತು. ಸೊ ಕಾಯಿಲೆ ಸ್ವಲ್ಪ ಸೀರಿಯಸ್ ಆಗಿತ್ತು. ಬಟ್ ಈ ಕೇಸಿನಲ್ಲಿ ಏನಾಗಿದೆ, ಅದು ನಮ್ಮ ಅಲ್ಲಿ ಡೆಪ್ಟಿ ಕಮಿಷನರ್ ಮತ್ತು ಡಿ ಎಚ್ ಒ ಮಾಹಿತಿ ಪ್ರಕಾರ ಇದರಲ್ಲಿ ಬಹುಪಾಲು ಡೆತ್ ಮನೆಯಲ್ಲಿ ಆಗಿರೋದು, ಇನ್ಸ್ಟಿಟ್ಯೂಷನಲ್ಲಿ ಆಗಿರೋದು ಬಹುಶಃ ಎರಡು ಮೂರು ಡೆತ್ ಆಗಿವೆ. ಸೊ ಸಮರ್ಪಕವಾದ ಕಾರಣಗಳು ಇನ್ಸ್ಟಿಟ್ಯೂಷನ್ ಡೆತ್ ಆದರೆ ನಮ್ಮಲ್ಲಿ ಮಾಹಿತಿ ಇರುತ್ತೆ, ಅಥವಾ ಅವರು ನಮ್ಮ ಹತ್ತಿರ ಬಂದು ರಿಪೋರ್ಟ್ ಮಾಡಿದರೆ ಒಂದು ಅನ್ಯಾಚುರಲ್ ಡೆತ್ ವರದಿ ಆದರೆ ಆವಾಗ ಏನಾದರೂ ಪೋಸ್ಟ್ ಮಾರ್ಟಮ್ ಅಥವಾ ಎನ್ಕ್ವೈರಿ ಆಗ್ತದೆ. ಸೊ ಈಗ ನಾವು ಅದನ್ನು ಮಾಡಬೇಕಾದ್ರೆ ಅವ್ರದ್ದು ಹಳೆ ಮೆಡಿಕಲ್ ರೆಕಾರ್ಡ್ಸ್ ನೋಡಿಕೊಂಡು ಅವರಿಗೆ ಯಾವ ಥರದ್ದು ಕಾಯಿಲೆ ಇತ್ತು ಅದನ್ನು ನಾವು ಚೆಕ್ ಮಾಡಬೇಕಾಗಿದೆ. ಸೊ ನಮ್ಮ ಇರುವಂಥ ಮಾಹಿತಿ ಪ್ರಕಾರ ಯಾವುದು ಆ ಥರ ಏನು ಸ್ಪರ್ಟ್ ಆಗಿರೋದು ಒಂದು ಪರ್ಟಿಕ್ಯುಲರ್ ಏರಿಯಾದಲ್ಲಿ ಆ ಥರ ಏನಿಲ್ಲ ನಮ್ಮ ಸ್ಥಳೀಯ ಮಾಹಿತಿ ಅಧಿಕಾರಿಗಳ ಪ್ರಕಾರ. ಆದರೂ ಸಹ ಈ ಒಂಬತ್ತು ಡೆತ್ ಈ ಟ್ವೆಂಟೀಸ್ ಆ್ಯಂಡ್ ಥರ್ಟೀಸ್ನಲ್ಲಿ ಏನು ರಿಪೋರ್ಟ್ ಆಗಿವೆ, ಇದನ್ನು ಕರೆಕ್ಟ್ ಆಧಾರ ನೋಡಲಿಕ್ಕೆ ಈಗಾಗಲೇ ನಾವು ಒಂದು ಕಮಿಟಿ ರಚನೆ ಮಾಡಿದೆವು. ಆ ಕಮಿಟಿ ನಾವು ರಚನೆ ಮಾಡಿದ್ದು ಮಾರ್ಚ್, ಫೆಬ್ರವರಿ ಮಾರ್ಚ್ನಲ್ಲಿ. ಆ ಕಮಿಟಿ ಡೈರೆಕ್ಟರ್ ಜಯದೇವ ಇನ್ಸ್ಟಿಟ್ಯೂಟ್ ಅವರ ಹೆಸ್ ಅವರ ಅಧ್ಯಕ್ಷತೆಯಲ್ಲಿ ಒಂದು ಮಲ್ಟಿ ಡಿಸಿಪ್ಲಿನರಿ ಟೀಮ್ದು ಒಂದು ಕಮಿಟಿ ಮಾಡಿದೆವು. ಆ ಕಮಿಟಿದು ಉದ್ದೇಶ ಏನಿತ್ತು ಅಂದರೆ, ಕೋವಿಡ್ ಅಥವಾ ವ್ಯಾಕ್ಸಿನೇಷನಿಂದಾಗಿ ಸಡನ್ ಸ್ಪರ್ಟ್ ಏನಾದರೂ ಡೆತ್ಸ್ದು ಆಗ್ತಾ ಇದೆಯಾ, ಅದಕ್ಕೇನಾದರೂ ಕಾರಣಗಳು ಅಥವಾ ಕೋರಿಲೇಷನ್ ಇದೆಯಾ, ಅಥವಾ ಅದಕ್ಕೇನಾದರೂ ಮುನ್ನೆಚ್ಚರಿಕೆ ಕ್ರಮ ತಗೊಳ್ಳೋಕ್ಕೆ ಸಾಧ್ಯ ಇದೆಯಾ, ಅದರದ್ದು ಕಮಿಟಿದು ಮಾಡಿದ್ದು. ಆ ಕಮಿಟಿ ಈ ವಾರದಲ್ಲಿ ನಮಗೆ ರಿಪೋರ್ಟ್ ಕೊಡಲು ಇದ್ದಾರೆ. ರಿಪೋರ್ಟ್ ಆದ ನಂತರ ಅದರ ಬಗ್ಗೆ ಹೇಳ್ತೇವೆ. ಆದರೆ ಅದೇ ಕಮಿಟಿ ಅವರಿಗೆ ನಾವು ಇವತ್ತು ಕೇಳಿದೆವು, ಈ ಒಂಬತ್ತು ಡೆತ್ ಏನಾಗಿದೆ ಹಾಸನದಲ್ಲಿ, ಆ ಡೆತ್ದು ಎಲ್ಲ ಮೆಡಿಕಲ್ ರೆಕಾರ್ಡ್ಸ್ ತರಿಸ್ಬಿಟ್ಟು ಹಾಸನ್ ಇನ್ಸ್ಟಿಟ್ಯೂಟ್ ಅವರನ್ನು ಕೂಡ ಕೋಆರ್ಡಿನೇಷನ್ದಲ್ಲಿ ಇಟ್ಕೊಂಡು ಇದರ ಬಗ್ಗೆ ಅವರು ಸ್ಟಡಿ ಮಾಡಿ ಎಕ್ಸಾಮಿನ್ ಮಾಡಲಿ, ನಮಗೆ ಒಂದು ಹತ್ತು ದಿನ ಒಳಗಾಗಿ ಒಂದು ವರದಿ ಕೊಡಲಿ. ಏನಾದರೂ is it something which is unusual number, sudden spurt ಏನಾದರೂ ಆಗಿದೆಯಾ, ಬೇರೆ ಏನಾದರೂ ಕಾರಣ ಇದೆಯಾ? ಬಟ್ ಸದ್ಯಕ್ಕೆ ನಮ್ಮವರು ಎಷ್ಟಲ್ಲಿ ಚೆಕ್ ಮಾಡಿದ್ದಾರೆ ಅದರಲ್ಲಿ ಯಂಗ್ ಏಜಲ್ಲಿ ಕೂಡ ಇರ್ಬೋದು, ಬಟ್ ಯಂಗ್ ಏಜಲ್ಲಿಯೂ ಸಹ ಕಾಯಿಲೆ ಆಗೋಕ್ಕೆ ಸಾಧ್ಯತೆ ಇದೆ ನೆಗ್ಲೆಕ್ಟ್ ಆಗಿಬಿಟ್ರೆ ಯಾವುದಾದ್ರೂ ಕಾರಣಗಳಿಂದ. ಸೊ ಅದಕ್ಕೆ ಅವರು ನಮ್ಮ ಡಾಕ್ಟರ್ಸ್ ಹೇಳಿದ ಪ್ರಕಾರ ಈಗ ಈ ಯಾವುದು ಲೇಡಿ ಟ್ವೆಂಟಿ ಇಯರ್ ಏಜ್ದು, ಅದರಲ್ಲಿ ಏನು ಹೇಳಿದ್ದಾರೆ, ಟೈಪ್ ಒನ್ ಡಯಾಬಿಟೀಸ್ ಆ್ಯಂಡ್ ಅವರು ಈಗ ತಿಳ್ಕೊಂಡಿದ್ದ ಪ್ರಕಾರ ಅವರಿಗೆ ಕ್ರಾನಿಕ್ ಕಿಡ್ನಿ ಡಿಸೀಸ್ ಆಯಿತು. ಸೊ ಆ ಕಾರಣಗಳು ಕೂಡ ಇರಬಹುದು. ಮತ್ತು ನಮ್ಮ ಎಕ್ಸ್ಪರ್ಟ್ಸಲ್ಲಿ ಹೇಳ್ತಾರೆ, ಹಾಸನ್ ಇನ್ಸ್ಟಿಟ್ಯೂಟ್ದವರು, ಜೆನೆಟಿಕ್ ರೀಸನ್ಸ್ ಇರ್ತವೆ. ಜೆನೆಟಿಕ್ ರೀಸನ್ಸಿಂದ ಒಂದು ಹಾರ್ಟ್ ಮಸಲ್ಲಿಗೆ ಇಫೆಕ್ಟ್ ಆಗಿರೋದು ಕೂಡ ಇರಬಹುದು. ಅದು ಪಾಪ್ಯುಲೇಷನಲ್ಲಿ ಇನ್ ಜನರಲ್ ಇದ್ದೇ ಇರುತ್ತೆ. ನಾವು ನಾನು ಆಗಲೇ ಹೇಳಿದೆ, ನಾವು ಪ್ರತಿಯೊಂದು ಕೇಸನ್ನು ಆ ರೀತಿ ರಿಪೋರ್ಟ್ ಮಾಡ್ತಾ ಇಲ್ಲ. ಸೊ ಏಕಾಏಕಿ ನಾವು ನಂಬರ್ ತಗೊಂಡು ಆ ರೀತಿ ಮಾಡಿದರೆ ಒಂದು ತಕ್ಷಣಕ್ಕೆ ಏನಾದರೂ ಸಡನ್ ಆಗಿದೆ ಅಂತ ಹೇಳೋಕ್ಕೆ ಆಗಲ್ಲ. ಸೊ ಈ ಎಲ್ಲ ಫ್ಯಾಕ್ಟರ್ಸ್ ಜೆನೆಟಿಕ್ ಇದೆಯಾ ಅಥವಾ ಈ ಥರದ್ದು ಅನ್ಕಂಟ್ರೋಲ್ ಯಾವುದು ಕಾಯಿಲೆ ಇತ್ತು, ಯಾವ ಕಾರಣಕ್ಕೆ ಆಗಿದೆ, ಇದನ್ನು ಅಟ್ಲೀಸ್ಟ್ ಈ ನೈನ್ ಕೇಸಸಲ್ಲಿ ರಿಪೋರ್ಟ್ ಕೊಡೋಕ್ಕೆ ಮುಂದಿನ ಟೆನ್ ಡೇಸಲ್ಲಿ ಅವರು ನಮಗೆ ಕೊಡ್ತಾರೆ.
ಸರ್, ಈಗ ಸರ್
ಸರ್, ಈಗ ಹದಿನೆಂಟು ಕೇಸನ್ನು ಸ್ಟಡಿ ಮಾಡ್ತಾ ಇಲ್ಲ, ಬರೀ ಒಂಬತ್ತು ಅಷ್ಟೇನೆ ನೋಡ್ತಾ ಇದ್ದೀರಾ?
ಏಕೆಂದರೆ ಈಗ ಅಬೌವ್ ಫಿಫ್ಟಿದು ಏನು ಏಜ್ದು ಇದ್ದಾರೆ, ಅದಕ್ಕೆ ಅವರು ಬೇರೆ ಬೇರೆ ಕಾರಣಗಳಿಂದ ಅದನ್ನು ಆಗಲೇ ನಾನು ಹೇಳಿದೆ, ಅದನ್ನು ಕೆಲವರಿಗೆ ಓಪನ್ ಹಾರ್ಟ್ ಸರ್ಜರಿ ಆಗಿದೆ. ಸೊ ಆ ಕಾರಣಗಳು ಇವೆ, ಅದರಲ್ಲಿ ಮೆಡಿಕಲ್ ರೀಸನ್ಸಲ್ಲಿ ಗೊತ್ತಾಗ್ತದೆ. ಈ ನೈನ್ ಕೇಸಸಲ್ಲಿ ಅದರಲ್ಲಿಯೂ ಸಹ ಅವರು ವರಿಸಮ್ ಫೀಚರ್ಸ್ ಹೇಳಲಿಲ್ಲ, ಅವರು ಆ ರೀತಿ ರಿಪೋರ್ಟ್ ಮಾಡುವಂಥದ್ದು. ಆದರೂ ಸಹ ಇನ್ನೊಮ್ಮೆ ಈ ಕಮಿಟಿ ಏನು ರಚನೆ ಆಗಿದೆ, ಇದರಲ್ಲಿ ಎಲ್ಲ ಎಕ್ಸ್ಪರ್ಟ್ಸ್ ಇದ್ದಾರೆ, ಇವ್ರ ಕಡೆಯಿಂದ ಒಂದು ಚೆಕ್ ಮಾಡಿಸ್ತೇವೆ.
ಒಂಬತ್ತು ಮನೇಲಿ ಎಷ್ಟು ಸಾವಾಗಿದೆ ಸರ್? ಆಸ್ಪತ್ರೆಗೆ ಬಂದಾಗ ಎಷ್ಟು, ಮನೇಲಿ ಎಷ್ಟು ಸಾವಾಗಿದೆ?
ಈ ಟೋಟಲ್ ಹದಿನೆಂಟಲ್ಲಿ ಅವರು ಹೇಳೋದು ಎರಡು ಮಾತ್ರ ಮನೆ ಇನ್ಸ್ಟಿಟ್ಯೂಷನಲ್ಲಿ ಆಸ್ಪತ್ರೆಯಲ್ಲಿ ಡೆತ್ ಆಗಿರೋದು, ಬಾಕಿ ಹದಿನಾರು ಅವರ ಮಾಹಿತಿ ಪ್ರಕಾರ ಎಲ್ಲ ಮನೆಯಲ್ಲಿ ಆಗಿದೆ. ಈ ಒಂಬತ್ತಲ್ಲಿ ಎಷ್ಟು ಕರೆಕ್ಟ್ ಅದು ಹೇಳೋಕ್ಕೆ ಆಗಲ್ಲ, ಬಟ್ ಒಟ್ಟಿನಲ್ಲಿ ಹದಿನೆಂಟಲ್ಲೇ ಎರಡೇ ಇತ್ತು ಇನ್ಸ್ಟಿಟ್ಯೂಷನಲ್ಲಿ.
ಸರ್ ಈ ಸರ್ಕಾರ ಸಿ ಎಂ ರಚನೆ ಮಾಡಿರೋ ಸಮಿತಿ ಬೇರೆ ಮತ್ತು ತಮ್ಮ ನೇತೃತ್ವದಲ್ಲಿ ನಡೆಯೋ ಸಮಿತಿ ಬೇರೆ, ಬೇರೆ ಬೇರೆ ವರದಿಗಳಾಗುತ್ತಾ ಅಥವಾ ಒಂದೇ ವರದಿ ಆಗುತ್ತಾ?
ಇಲ್ಲ, ಒಂದೇ ಅದೇ ಸಮಿತಿಯವರಿಗೆ ಈ ಕೆಲಸ ಕೂಡ ನಾವು ಎಕ್ಸ್ಟ್ರಾ ಇದನ್ನು ಕೂಡ ಹೇಳ್ತಾ ಇದ್ದೇವೆ.
ಇದನ್ನು ಇದನ್ನೇ ಹ್ಯಾಂಡ್ ಓವರ್.
ಹೇಗಾದರೂ ಅವರು ಇಶ್ಯೂಸ್ ನೋಡಿದ್ದಾರೆ. ಈಗ ಸಾಮಾನ್ಯವಾಗಿ ಅದನ್ನು ಪಬ್ಲಿಕ್ ಪರ್ಸೆಪ್ಷನ್ದಲ್ಲಿ ಏನು ಬರ್ತಾ ಇರೋದು ಅಂದರೆ, ಕೋವಿಡ್ ಅಥವಾ ಕೋವಿಡ್ ವ್ಯಾಕ್ಸಿನೇಷನಿಂದ ಏನಾದರೂ ಸಡನ್ ಹೆಚ್ಚಳ ಆಗ್ತಾ ಇದೆ ಅಂತ. ಸೊ ಅದೇ ಕಮಿಟಿಯವರು ಈಗಾಗಲೇ ನೋಡಿದ್ದಾರೆ. ಸೊ ಈ ಕೇಸಿದನ್ನು ಕೂಡ, ಯಾಕಂದರೆ ಸಡನ್ಲಿ ಮೀಡಿಯಾದಲ್ಲಿ ಕೂಡ ಬಂದಿದೆ, ಇಷ್ಟ ಟೆನ್ಷನ್ ಬಂದುಬಿಟ್ಟಿದೆ, ಅದಕ್ಕೆ ಆಂಗ್ಸೈಟಿ ಇದೆ, ಅದಕ್ಕೆ ಏನು ಕಾರಣ ಅದನ್ನು ನೋಡೋಕ್ಕೆ ಹೇಳಿದೆವು.
ಸರ್, ಇನ್ಸ್ ಆಸ್ಪತ್ರೆಗೆ ಬಂದಿರೋವು ರಿಪೋರ್ಟ್, ಮೆಡಿಕಲ್ ರಿಪೋರ್ಟ್ ಸಿಗುತ್ತೆ, ಓಕೆ. ಮನೇಲಿ ಡೆತ್ ಆಗಿರೋದನ್ನ ಹೇಗೆ ಫೈಂಡ್ ಔಟ್ ಮಾಡ್ತೀರಾ? ಅವರಿಗೆ ಏನು ಸಮಸ್ಯೆ ಇತ್ತು, ಏನು ರೀಸನ್ ಇರ್ಬೋದು, ಅದನ್ನೆಲ್ಲ ಹೇಗೆ ಫೈಂಡ್ ಔಟ್ ಮಾಡ್ತೀರಾ?
ಅದು ಆ ಚಾಲೆಂಜ್ ಇದೆ, ಯಾಕೆಂದರೆ ಅವ್ರ ಮನೆಯವರು ಆ ಥರ ಯು ಡಿ ಆರ್ ರಿಪೋರ್ಟ್ ಮಾಡಿರೋದಿಲ್ಲ, ಪೋಸ್ಟ್ ಮಾರ್ಟಮ್ ಆಗಿರೋದಿಲ್ಲ.
ಓಕೆ, ಎಸ್.
ಸೊ ಈಗ ನಮ್ಮ ಟೀಮ್ದವರು ಏನು ಮಾಡಬೇಕಾಗತ್ತೆ, ಅವ್ರದ್ದು ಪ್ರಿಸ್ಕ್ರಿಪ್ಷನ್ಸ್ ಅಥವಾ ಅವರು ಡಾಕ್ಟ್ರಿಗೆ ಏನಾದರೂ ಕನ್ಸಲ್ಟ್ ಮಾಡಿದ್ದಾರೆ. ಈಗ ಯಾವುದು ಈ ಟ್ವೆಂಟಿ ಇಯರ್ ಓಲ್ಡ್ ಕೇಸಲ್ಲಿ ಹಾಸನದಲ್ಲಿ ಅವರಿಗೆ ಅವರಿಗೆ ಕ್ರಾನಿಕ್ ಕಿಡ್ನಿ ಡಿಸೀಸ್ ಇತ್ತು ಅಂತ ಅವರಿಗೆ ಹಳೆ ಮೆಡಿಕಲ್ ರೆಕಾರ್ಡ್ಸಿಂದ ಗೊತ್ತಾಯಿತು. ಸೊ ಆ ಪ್ರಕಾರನೇ ಅವರು ನೋಡಬೇಕಾಗತ್ತೆ. ಆದರೆ ಜೆನೆಟಿಕ್ ಫ್ಯಾಕ್ಟರ್ಸಿಂದ ಅಲ್ಲಿ ಹಾರ್ಟ್ ಮಸಲಿಗೆ ಇಫೆಕ್ಟ್ ಆಗಿತ್ತು, ವೀಕ್ನಿಂಗ್ ಆಗಿತ್ತು, ಅವೆಲ್ಲ ಫ್ಯಾಕ್ಟರ್ಸ್ ಸ್ವಲ್ಪ ಪೋಸ್ಟ್ ಮಾರ್ಟಮಲ್ಲಿ ಕ್ಲಿಯರ್ ಗೊತ್ತಾಗ್ತದೆ. ಈಗ ಇದರಲ್ಲಿ ಗೊತ್ತಾಗಲ್ಲ. ಬಟ್ ಅವರು ಆವಾಗ ನೋಡಿ ಆ ಮನೆಯಲ್ಲಿ ಬೇರೆ ಅವರಿಗೆ ಸಂಬಂಧಿಕರಿಗೆ ಅದೇ ಹಿಸ್ಟ್ರಿ ಇದೆಯಾ ಅದನ್ನು ನೋಡ್ತಾರೆ. ಸೊ ಆ ಪ್ರಕಾರ ಎಷ್ಟು ಸಾಧ್ಯ ಇದೆ ಅದನ್ನು ಚೆಕ್ ಮಾಡ್ತಾರೆ.